ನನ್ನ ಪ್ರತಿಯೊಂದು ಕಾರ್ಯ ಸಫಲವಾಗಬೇಕಾ ಆ ಶ್ರೀಮಂತನ ತಂಗಿ ಸಂಗೀತಳ ಪ್ರೇಮದ ಕಾದಂಬರಿಯನ್ನು ಆಕಾಶಕ್ಕೆ ಸಾಗಿಸಲೇ. ಧನ್ರಾಜ್, ನಿನ್ನೊಡನೆ ಸ್ನೇಹ ಬೆಳೆಸಿ ಸಸಿಯಂತೆ ಚಿಗುರುತ್ತಿರುವ ನಿನ್ನ ತಂಗಿಯ ಪ್ರೇಮದ ಸಸಿಯನ್ನು ಗಗನತ್ರಕ್ಕೆ ಬೆಳೆಸಿ ನಂತರ ನಿನ್ನ ಮನೆಯನ್ನು ಸರ್ವನಾಶ ಮಾಡಿ. ಧನ್ರಾಜ್, ತಂಗಿಯ ಗರ್ಭದಲ್ಲಿ ನಾನೊಂದು ಪಾಪದ ಪಿಂಡವನ್ನು ಬೆಳೆಯಲು ಬಿಟ್ಟು ಬಿತ್ತಿದ ಬೀಜ ಮೊಳಕೆಡೆಯಷ್ಟರಲ್ಲಿ ರಾಜನ ತಂಗಿ ಸಂಗೀತಳಿಗೆ ನಡು ಸಮುದ್ರದಲ್ಲಿ ಕೈ ಬಿಟ್ಟು ಅವಳ ಹೆಸರಿಗಿದ್ದ ಆಸ್ತಿಯನ್ನೇ ಹತ್ಯೆ ಹಾಕಿ ಅವಳಿಗೊಂದು ದಾರಿ ತೋರಿಸಿ ತೂಗಿ ನೋಡಬೇಕು ಇಡೀ ಬ್ರಹ್ಮಾಂಡವನ್ನು. ಇದೇ ಸಮಯಕ್ಕೆ ಸಂಗೀತ ಬರ್ತೇನೆ ಅಂತ ಹೇಳಿದೆ, ಇನ್ನು ಯಾಕೆ ಬರ್ತಾ ಇಲ್ಲ? ಓಹೋ, ರವಿರಾಜನ ಮನ ತಣಿಸಲು ಜಿಂಕೆಯಂತೆ ಬರುತ್ತಿದ್ದಾಳೆ. ಬರಲಿ, ಇಂದು ಇವಳಿಗೆ ಏಪ್ರಿಲ್ ಫೂಲ್ ಮಾಡಲೇಬೇಕು.
ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತುಕೊಳ್ಳಿ. ಯಾರು ನೀವು?
ನಾನು ಯಾರು? ಬಹುದಿನದಿಂದ ಕಾಯ್ತಾ ಕುಳಿತ ಬೇಟೆ ತಾನಾಗೆ ಬಂದು ಪಂಜರದೊಳಗೆ ಬಿದ್ದಿತ್ತಲ್ಲ ಎಂದು ನೋಡಿದೆ ಅಷ್ಟೇ.
ಏ ಮಿಸ್ಟರ್, ನೀವಂತೂ ತುಂಬಾ ಚೆನ್ನಾಗಿ ಮಾತನಾಡ್ತೀರ. ನೀವು ಮಾತನಾಡೋದು ನೋಡ್ತಾ ಇದ್ರೆ ನನ್ನ ಪ್ರಿಯತಮ ರವಿ ಮಾತನಾಡದಂತೆ ಅನಿಸುತ್ತದೆ. ನೋಡಿ, ಈ ಶ್ರೀಮಂತ ಕುಮಾರಿ ಯಾವ ಮನೆತನದಲ್ಲಿ ಜನಿಸಿದ್ದಾಳೆಂದು ಅರಿತುಕೊಂಡು ಮಾತನಾಡಿ.
ನೀನೊಬ್ಬ ಶ್ರೀಮಂತ ಮನೆಯಲ್ಲಿ ಜನಿಸಿದ ಹೆಣ್ಣೆಂದು ನನಗೆ ಚೆನ್ನಾಗಿ ಗೊತ್ತು. ಆದರೆ ನನ್ನಂತ ದುಂಬಿಗೆ ಶ್ರೀಮಂತನ ತೋಟದಲ್ಲಿ ಅರಳಿದ ಹೂಗಳು ಅಷ್ಟೆ, ಬಡವನ ತೋಟದಲ್ಲಿ ಅರಳಿದ ಹೂಗಳು ಅಷ್ಟೆ. ನಿನ್ನಂತ ಹೂವಿನ ಮಕರಂದ ಹೀರುವುದೇ ಈ ನನ್ನಂತ ದುಂಬಿಯ ಕೆಲಸ.
ಏ ಮಿಸ್ಟರ್, ಸ್ವಲ್ಪ ಬಾಯಿ ಬಿಗಿ ಹಿಡಿದು ಮಾತನಾಡು. ಈ ಶ್ರೀಮಂತ ಕುಮಾರಿಗೆ ಈ ರೀತಿ ಹಗುರವಾಗಿ ಮಾತನಾಡದೆ ಆದ್ರೆ ನಿನ್ನ ಸಾವು ಖಚಿತ.
ಸಾವು ಜೀವದ ಹೊಂದು ತೊರೆದು ನಿಂತಿರುವ ನನಗೆ ಪ್ರಾಣದ ಭಯ. ಸಂಗೀತ, ಈ ನಿನ್ನ ಸೌಂದರ್ಯದ ರಸವನ್ನು ಸವಿಯಲು ಈ ರಸಿಕ ರವಿರಾಜನಿಗೆ ರತಿ ಸುಖ ಕೊಡಲು ಬೇಡ ಎನ್ನುವೆಯಲ್ಲ?
ಅಂದ್ರೆ ನೀವು?
ನಾನೇ ನಿನ್ನ ರವಿರಾಜ್.
ರವಿರಾಜ್ ನೀವಾ? ನನಗೆಷ್ಟು ಗಾಬರಿ ಆಗಿತ್ತು ಗೊತ್ತೇ?
ಅದೇ ಏಪ್ರಿಲ್ ಫೂಲ್ ಕಣೆ.
ಓ, ಇಂದು ಏಪ್ರಿಲ್ ಫೂಲ್ ಅಲ್ಲ, ನನಗೆ ಗೊತ್ತೇ ಇರಲಿಲ್ಲ ರಾಜ.
ಸಂಗೀತ, ನಾವಿಬ್ಬರು ಮದುವೆಯಾದ ಮೇಲೆ ನಿನಗೆ ತಾಜ್ ಮಹಲ್ ತೋರಿಸಿಕೊಂಡು ಬರ್ಬೇಕೆನ್ನುವುದೇ ನನ್ನ ಅಭಿಪ್ರಾಯ. ಏನಂತೀಯ?
ಏನು, ನನಗೆ ತಾಜ್ ಮಹಲ್ ತೋರಿಸ್ಕೊಂಡು ಬರುತ್ತೀರ? ಇದು ಖಂಡಿತವಾಗ್ಲೂ?
ಸಂಗೀತ, ನನ್ನನ್ನು ನಂಬಿ ನನ್ನ ಹಿಂದೆ ಒಂದು ಹೆಣ್ಣು ಹಂಬಲಿಸುತ್ತಾ ಬರ್ತದೆ ಎಂದರೆ ಆ ಹೆಣ್ಣಿನ ಮುಂದೆ ನಾನೇಕೆ ಸುಳ್ಳು ಹೇಳಲಿ? ನಿನ್ನ
ಹಾಗಾದ್ರೆ ನನ್ನ ಆಸೆ ಕೈಗೂಡೋದ್ರಲ್ಲಿ ಸಂದೇಹವೇ ಇಲ್ಲ ನನ್ನ ರಾಜ.
ಸಂದೇಹವೇಕೆ ನನ್ನ ರಾಣಿ? ಆ ಸೂರ್ಯ ಚಂದ್ರಾದಿಗಳು ಇರುವರೆಗೂ ನಮ್ಮಿಬ್ಬರ ಪ್ರೀತಿ ಪ್ರೇಮಕ್ಕೆ ಯಾವ ಆತಂಕವೂ ಬರುವುದಿಲ್ಲ. ಇಂದಿನಿಂದ ಈ ಜಗತ್ತಿಗೆ ನಾನೇ ರಾಜ, ನೀನೇ ರಾಣಿ.
ಹಾ? ಅಲ್ಲ ಅಂದವ್ರ್ಯಾರು ನನ್ನ ಪ್ರಿಯತಮ?
ಹಾಗಾದರೆ ಈ ಕಲ್ಲುಗುಂಡಿನಂತಿರುವ ರವಿರಾಜನ ಮನ ತಣಿಸಲು ಒಂದು ಪ್ರೇಮ ಗೀತೆಯನ್ನಾದರೂ ಆಡಬಹುದಲ್ಲ?
ಛೀ ಹೋಗಿಯಪ್ಪ, ನನಗಂತ ತುಂಬಾ ನಾಚಿಕೆ ಆಗುತ್ತದೆ.
ನಾಚಿಕೆ ನಾಚಿಕೆ ಎಂಬ ಮೂರಕ್ಷರದ ಮರ್ಕಟ ಹೆಣ್ಣಿನ ಸೀರೆಯ ಸೆರಗಿನಲ್ಲಿರಬೇಕು, ದೇಹದಲ್ಲೆಲ್ಲ. ಆಡೇ ನನ್ನ ರಾಣಿ ಬಂಗಾರದ ಅರಗಿಣಿ.
ಪ್ರಿಯತಮನ ಮಾತನ್ನು ಎಂದಾದ್ರೂ ಮೀರುವುದುಂಟೆ? ನಿಮ್ಮಿಷ್ಟದಂತೆ ಆಗಲಿ.
ಸುಂದರಿ ನನ್ನ ಬಂಗಾರಿ ನೀನು, ಒಂದು ಬಯಸು ಪ್ರೀತಿ ಸೊಗಸು ಬೆರೆಯಿತು ನಮ್ಮ ಮನಸ್ಸು, ಕೂಡಿತು ನಮ್ಮ ಮನಸ್ಸು. ನನ್ನ ಬಂಗಾರಿ ನೀನು, ಒಂದು ಬಯಸು ಪ್ರೀತಿ ಸೊಗಸು ಬೆರೆಯಿತು ನಮ್ಮ ಮನಸ್ಸು, ಬೆರೆಯಿತು ನಮ್ಮ ಮನಸ್ಸು.
ಹೊಸತನ ಸುಖದಿನ ಎಂದು ಶುಭ ನೂತನ ಚೇತನ, ತಾಳಮೇಳದಿಂದ ನಾವು ಕೂಡಿ ಹಾಡಿನಲೆಯೋಣ ಈ ದಿನ. ಹೊಸತನ ದಿನ ಎಂದು ಶುಭ ನೂತನ ಚೇತನ, ತಾಳಮೇಳದಿಂದ ನಾವು ಕೂಡಿ ಹಾಡಿನಲೆಯೋಣ ಈ ದಿನ. ಸೊಗಸು ನಮ್ಮ ಮನಸ್ಸು. ಲಾ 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 ಲಾ.
ಸಂಗೀತ, ಈ ನಿನ್ನ ಮಾ ಹಾಡು ಕೇಳಿ ನನ್ನ ಮನ ನುಚ್ಚು ನೂರಾಯಿತು.
ರಾಜ, ಅಲ್ಲಿ ನೋಡು, ಯಾವುದೋ ಒಂದು ಹಕ್ಕಿ ರೆಕ್ಕೆಯನ್ನು ಬಿಚ್ಚಿಕೊಂಡು ಇತ್ತ ಕಡೆಗೆ ಬರುತ್ತಾ ಇದೆ.
ಹೌದಲ್ಲ ಸಂಗೀತ, ಯಾವುದೋ ಅಕ್ಕಿ?
ಓಹೋ ಚೈತ್ರ, ನೀನಾ? ತಲೆಯಲ್ಲಿ ಹೂ ಮುಡಿದುಕೊಂಡು ಹಣೆ ಮೇಲೆ ಕುಂಕುಮನು ಇಟ್ಟುಕೊಂಡು ಗರತಿ ಹಾಗೆ ಪ್ರೇಮಿಗಳು ಇರುವ ಜಾಗದಲ್ಲಿ ಒಕ್ಕರಿಸಿಕೊಂಡು ಬಿಟ್ಟಿಯಲ್ಲೇ.
ಏ ಸಂಗೀತ, ಈ ನಿನ್ನ ಪ್ರೀತಿಗೆ ನಾನೇನು ಆಟ ಬರಲಿಲ್ಲ ಕಣೆ. ಈ ತಲೆಯಲ್ಲಿ ಹೂ ಇಟ್ಟಿಕೊಂಡು ಗರತಿ ಹಾಗ ಅಂತ ಹೇಳ್ತಾ ಇದೆಯಲ್ಲ, ಇದು ನಮ್ಮದು ಕನ್ನಡ ನಾಡು. ಈ ಕನ್ನಡ ನಾಡಿನಲ್ಲಿ ನಮ್ಮಂತ ಗರತಿಯರು ತುಂಬಿದ್ದಾರೆ ಈ ಸಮಾಜದಲ್ಲಿ. ಅಷ್ಟೇ ಅಲ್ಲೇ, ನಿನ್ನಂತ ಅರ್ಧ ಬರ್ತಾ ಮೊಟ್ಟೆಯನ್ನು ತೊಟ್ಟು ಮೈ ಕಾಣಿಸುವ ಹಾಗೆ ಈ ನಮ್ಮ ಸಮಾಜದ ಜನರನ್ನ ಮಾನ ಮರ್ಯಾದೆ ಕೇಳುವ ಬಂಡ ಸೂಳೆ ನೀನು.
ಏ ಚೈತ್ರ, ಈ ತರ ಬಟ್ಟೆ ಹಾಕಿಕೊಳ್ಳೋದು ಈಗಿನ ಫ್ಯಾಷನ್ ಕಣೆ. ನನ್ನಂತೆ ಮಾಡಲು ನಿನ್ಗೇಗೆ ಸಾಧ್ಯ? ನೀನೊಬ್ಬಳು ಕೂಳು ಕಾಣದ ಕತ್ತೆ ಕಣೆ.
ಹೌದೇ, ನಾನು ಕತ್ತೆ ನಿಜ, ಆದ್ರೆ ಇಂಥ ಬೀದಿ ಬಿಕಾರಿ ಕತ್ತೆ ಜೊತೆ ಬೀದಿ ಬೀದಿ ತಿರುಗ್ತಾ ಇದೆಯಲ್ಲ, ನೀನೆಂತ ಬಾಚಾರ ಸೂಳೆ.
ಏ ಚೈತ್ರ, ಕತ್ತೆ ನಾನಲ್ಲ ಕಣೆ, ಕತ್ತೆ ನೀನು. ಈ ಸುಪ್ಪ ಇಪ್ಪತ್ತು ಹಳ್ಳಿಗಳಿಗೆ ಕೋಟ್ಯಾಧೀಶ್ವರ ನನ್ನಣ್ಣ, ಅದನ್ನು ತಿಳಿದುಕೊಂಡು ಮಾತನಾಡೆ ಕತ್ತೆ.
ಹೌದೇ, ನಾನು ಬಡವಳು ನಿಜ, ಆದ್ರೆ ಈ ಬಡವಳಿಗೆ ಇರುವ ಮಾನ ಮರ್ಯಾದೆ ಅದು ನಿನ್ನಂತ ಶ್ರೀಮಂತ ಹೆಣ್ಣಿಗೆ ಏನು ಗೊತ್ತೇ? ಯಾಕೆಂದ್ರೆ ಈ ನಮ್ಮ ಸಮಾಜದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ತೆಗಿತಾ ಇದೆಯಲ್ಲ, ನೀನಂತ ಬಡವಳು ಅಂತ. ನೀನು ಶ್ರೀಮಂತಳೇನೆ? ನಿನ್ನ ನಾಚೆ ಕೆಟ್ಟ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಏ ಚೈತ್ರ, ನೋಡು, ಕೈಯಲ್ಲಿ ತಟ್ಟೆ ಹಿಡಿದುಕೊಂಡು ಪುರುಷರೊಂದಿಗೆ ಚಕ್ಕಂದ ಹೊಡೆಯುತ್ತಿರುವ ಸೂಳೆ ನೀನು ಕಣೆ, ಸೂಳೆ ನೀನು.
ವೆರಿ ಗುಡ್ ಸಂಗೀತ, ವೆರಿ. ಇದು ನೀನು ಮೆಚ್ಚುವಂತ ಗಂಡು ಮಾತು. ನಿನ್ನ ಮಾತಿಗೆ ಎಂತೆಂತವರೇ ಮಣ್ಣು ಮುಕ್ಕಿರುವಾಗ ಅಫ್ಟ್ರಾಲ್ ಇವಳೇನು ಮಹಾ ದೊಡ್ಡ ಕರಕೆ.
ರಾಜ, ಈ ಹುಚ್ಚು ನಾಯಿಗೆ ನನ್ನ ಬಗ್ಗೆ ಇನ್ನು ಏನು ಗೊತ್ತಿಲ್ಲ. ನಾನು ಮನಸ್ಸು ಮಾಡಿದ್ರೆ ಚಿಟ್ಗೆ ಚಿಟ್ಗೆ ಹೊಡೆಯುವಷ್ಟರಲ್ಲಿ ಇವಳನ್ನು ರೇಪ್ ಮಾಡಿಸಿ ಬಿಡಿಸ್ತೇನೆ. ಆದ್ರೆ ಏನು ಮಾಡುದು, ಇವಳೊಬ್ಬ ಆಧಾರಕ್ಕೆ ಹುಟ್ಟಿದ ಹೆಣ್ಣು, ಅದಕ್ಕೆ ದೊಡ್ಡ ಮನಸ್ಸು ಮಾಡಿ ಸುಮ್ಮನೆ ಇದ್ದೇನೆ.
ಏ ಸಂಗೀತ, ಈ ನಿನ್ನ ಬಾಯನ್ನು ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ಏ ಏನಂದಿ? ಹಾದ್ರ ಹೆಣ್ಣು ನನಗಂತ ಹೇಳ್ತಾ ಇದೀಯಾ? ಇನ್ನೊಂದ್ಸರಿ ಅದಿದ್ದೆ ಆದ್ರೆ ಈ ನಿನ್ನ ಪರಿಣಾಮ ಬೇರೆ ಆಗ್ತಾ ಇದೆ. Be careful.
ತಂಗಿ ತಂಗಿ ಸಬಾಷ್, ತಂಗಿ ಸಬಾಷ್. ಸೇಡಿಗೆ ಸೇಡಿ ತಿರ್ಸ್ಕೊಂಡಲ್ಲಿ ಇಂಥ ಹೊಲಸು ಹೆಣ್ಣಿನಿಂದ ನಿನ್ನ ಕೆನ್ನೆಗೆ ಒಡಿಸ್ಕೊಂಡು ಸುಮ್ಮನೆ ಬರುತ್ತಾಳಂದುಕೊಂಡಿದ್ದೆ. ಶ್ರೀಮಂತ ಎಣ್ಣೆ ಆದರಕ್ಕೆ ಹುಟ್ಟಿದ ನನ್ನ ತಂಗಿ ಎಂದಿಯಲ್ಲ, ನಿನ್ನ ತಾಯಿ ನಿನ್ನ ಆದರ ಮಾಡಿ ಎತ್ತಿರಬೇಕು.
ಲೇ ಸುಂದ್ರ, ಆದರಕ್ಕೆ ಹುಟ್ಟಿದವಳ ಮಾತು ಕಟ್ಟಿಕೊಂಡು ನಿನಗೇನಾಗಬೇಕು? ಸೂಳಿಯ ಮಗ, ಸೂಳಿಯ ಹೊಟ್ಟೆಯಲ್ಲಿ ಹುಟ್ಟಿದ ಈ ಹೆಣ್ಣು ಕೂಡ ಸೂಳಿ. ಸೂಳಿಯ ಮಗಳಿಗೆ ಸೂಳಿ ಅನ್ನೋದು ಬಿಟ್ಟು ಮತ್ತೇನು ಗರತಿ ಅನ್ನಬೇಕಾ?
ಲೇ ನಾಯಿ ನನ್ನ ಮಗನೇ ರವಿರಾಜ, ಹೆಚ್ಚಿಗೆ ಮಾತನಾಡಿದರೆ ನಿನ್ನ ಬಾಯಿಗಿರೋ ಮೂವತ್ತೆರಡು ಹಲ್ಲುಗಳು ನೆಲಕ್ಕೆ ಉರುಳಿಸಿಬಿಟ್ಟೆನೆಲೇ ಮಗನೇ. ನನ್ನ ತಾಯಿಗೆ ಕೆಟ್ಟವನ್ನು ಮಾತನಾಡಿದರೆ ನಿನ್ನ ಸುಟ್ಟ ಭಸ್ಮ ಮಾಡುವುದು ಈ ಬಡವನ ಕೈಯಿಂದ. ಎಚ್ಚರಲೇ ಮಗನೇ.
ಲೇ ಸುಂದ್ರ, ನನ್ನ ಕಪಾಳಕ್ಕೆ ಹೊಡೆಯ ಬಡ ಬಿಕಾರಿ ನನ್ನ ಮಗನೇ.
ಲೇ ಸೊಕ್ಕಿ ನನ್ನ ಮಗನೇ, ಈ ಬಡವನಿಗೆ ಮತ್ತೆ ಬಾಯಿ ಬಿಟ್ಟಿದ್ದಾದರೆ ನಿನ್ನ ರಕ್ತವನ್ನು ಕಾರಿಸಿಬಿಡು ಈ ಬಡವನ ಕೈಯಲ್ಲಿ. ಎಚ್ಚರ.
ಬೇಡನಾ ಬೇಡ, ಇಂಥ ದುಷ್ಟನನ್ನು ತಡವಿ ಈ ನಿನ್ನ ಕೈಯನ್ನು ಹೇಗೆ ಹೊಲಸು ಮಾಡಿಕೊಳ್ತಾ ಇದೆಯಾ? ಬೇಡನಾ ಬೇಡ, ಬಿಟ್ಟು ಬಿಡು ಆ ಪಾಪಿಯನ್ನು ನೀನು.
ತಂಗಿ, ಒಂದು ಹೆಣ್ಣಿನ ಶೀಲದ ಬರಿ ಅರಿಯದ ನರಹಂತಕರಿಗೆ ನರಕದ ದಾರಿ ತೋರಿಸಲೇಬೇಕು, ತೋರಿಸಲೇಬೇಕು.
ಸುಂದ್ರ, ಈ ನರನಾಗರವನ್ನು ಎಡೆ ತುಳಿದು ರೊಚ್ಚಿಗೆಬ್ಬಿಸಿ ಇಷ್ಟೊಂದು ಉತ್ತರದಿಂದ ಮಾತನಾಡಿದರೂ ಈ ಕಾಳಿಂಗ ಸರ್ಪ ಕಚ್ಚದೆ ಸುಮ್ಮನಿದೆ ಎಂದರೆ ಒಂದಲ್ಲ ಒಂದು ದಿನ ಈ ನಿನ್ನ ತಂಗಿಯ ಮೃದುವಾದ ದೇಹಕ್ಕೆ ಕಚ್ಚಬೇಕೆಂದು ಚಾಕಿ ಕಾಯುತ್ತಿರುವ ಈ ನರನಾಗರದ ವಿಷದ ಬೀಜ ನಿನಗಲ್ಲಲೇ ಹುಡುಗ, ನಿನ್ನ ತಂಗಿಗೆ.
ಲೇ ಧೈರ್ಯವಿಲ್ಲದ ದರಿದ್ರ ನನ್ನ ಮಗನೇ, ನಿನ್ನಲ್ಲಿ ಪೌರುಷವಿದ್ದರೆ ನನ್ನಂತ ಗಂಡಿನ ಒಂದಿಗೆ ತೋರಿಸ್ಕೊ ನಿನ್ನ ಪೌರುಷವನ್ನು. ಆದರೆ ಅಮಾಯಕ ಹೆಣ್ಣಿನ ಮೇಲೆ ತೋರಿಸ್ಕೋಬೇಡದೆ ನರಸತ್ತ ನಾಮಾರ್ಥ ನಗಬಡದೆ ರವಿರಾಜ. ನನ್ನ ತಂಗಿಯ ಸೀರೆಯನ್ನು ಸೋಕಿದ್ದಾದರೆ ನಿನ್ನನ್ನು ಸುಟ್ಟು ಭಸ್ಮ ಮಾಡಿ ಈ ಬಡವನ ಕೈಯಿಂದ. ಎಚ್ಚರಲೇ ಮಗನೇ, ಎಚ್ಚರ.
ಅಣ್ಣ ಬೇಡನಾ ಬೇಡ, ಇಂಥ ಬೀದಿಯ ನಾಯಿಯನ್ನು ತಡವಿ ನಿನಗೆ ನಿನ್ನ ಕೈ ಹೊಲಸು ಮಾಡಿಕೊಳ್ತಾ ಇದೆಯಾ? ಬೇಡನಾ, ಈ ಹೆಣ್ಣು ಅಂದ್ರೆ ಏನಂತ ತಿಳಿದುಕೊಂಡಿದೆಯೋ ಬೆಪ್ಪ? ಈ ಸಮಾಜದಲ್ಲಿ ಕಚ್ಚಿ ಹಾಕಿ ನಿಂತರೆ ಕಿತ್ತೂರು ರಾಣಿ ಚೆನ್ನಮ್ಮ, ಕೈಯಲ್ಲಿ ಒಣಗಿ ಹಿಡಿದರೆ ಒಣಗಿ ಒಬ್ಬವ, ಅಷ್ಟೇ ಅಲ್ಲ ಕೈ ಎತ್ತಿದರೆ ಇಟಗಿ ಭೀಮಾಂಬಿಕೆ ಇವಳು. ಈ ಕನ್ನಡ ನಾಡಿನಲ್ಲಿ ಹುಟ್ಟಿದ ಹೆಣ್ಣು ಇವಳು. ಇವಳು ಹೆಣ್ಣು ಪಣ ತಟ್ಟು ನಿಂತರೆ ಅಸಾಧ್ಯವಾದಿದ್ದು ಯಾವುದೂ ಇಲ್ಲ ಈ ಹೆಣ್ಣು. ಅಣ್ಣ, ಇಂಥ ನಾಯಕರ ಜೊತೆ ಏನು ಮಾತು, ನಡೆಯೋಣ ಹೊರಡೋಣ.
ತಂಗಿ, ಹಣದ ದಾದಲಿ ಮೆರೆಯುವ ನಾಯಿಗಳಿಗೆ ಎಲ್ಲಿ ಅರ್ಥವಾಗಬೇಕಮ್ಮ? ಬಾರಮ್ಮ ಹೋಗೋಣ.
One second Mister Sundar, one second. ಏ one second Mister Sundar, one second. ಈ ನರನಾಗರವನ್ನು ಹೊಡೆದಿದ್ದೇನೆಂದು ಕೊಬ್ಬಿನಿಂದ ಮೆರೆಯಬೇಡ. ನನ್ನ ಕೆನ್ನೆಗೆ ಹೊಡೆದ ನಿನ್ನ ಕೈಗಳನ್ನು ಕತ್ತರಿಸಿ ಹಾಕಿಕೊಳ್ಳುತ್ತೇನೆ. This is my challenge.
ಲೇ ರವಿರಾಜ, ನಿನ್ನಾಗೆ ನಾನು ಆಲ್ಕೋಹಾಲ್ ಕುಡಿದು ಬೆಳೆದಲೇ ಮಗನೇ. ನನ್ನ ತಾಯಿ ಎದೆ ಹಾಲು ಕುಡಿದು ನಾನು ಬೆಳೆದಿದ್ದೇನೆ, ಚೆನ್ನಾಗಿ ನೆನಪಿನಿಟ್ಟುಕೋ. ಬರ್ತಾನೆ. ಲೇ ರವಿರಾಜ, ನಿನಗೆ ಎದುರಿ ಹೋಗುತ್ತಾನೆ ತಿಳಿಯಬೇಡ. ಸಮಯ ಬಂದಾಗ ನೋಡಿಕೊಳ್ಳುತ್ತೇನೆ, ಬರ್ತೇನೆ.
ಹೋಗಲೇ ಧೈರ್ಯವಿಲ್ಲದ ದರಿದ್ರ ನನ್ನ ಮಗನೇ, ನನ್ನ ಕೆನ್ನೆಗೆ ಹೊಡೆದಿದ್ದು ಒಳ್ಳೇದೇ ಆಯ್ತು. ಇದೇ ಸೇಡಿನಿಂದ ನಿನ್ನ ತಂಗಿಗೆ ಒಂದು ಕಪ್ಪು ಚುಕ್ಕೆ ಇಟ್ಟು ನನ್ನ ಸೇಡನ್ನು ತೀರಿಸಿಕೊಳ್ಳದಿದ್ದರೆ ಸುಂದರಿಯರ ಸರದಾರ ರಸಿಕ ರವಿರಾಜನೇ ಅಲ್ಲ.
ನೋಡು ರಾಜ, ಇವಳ ಸೌಂದರ್ಯವನ್ನು ಹಾಳು ಮಾಡಿದಾಗ್ಲೇ ಈ ನನ್ನ ಮನಸ್ಸಿಗೆ ಸಮಾಧಾನ.
ಸಂಗೀತ, ಹೋಗಲಿ ಬಿಡು ಸಂಗೀತ. ಇಂಥ ಥರ್ಡ್ ಕ್ಲಾಸ್ ಹೆಣ್ಣಿಗೆ ಪಾಠ ಕಲಿಸುವುದೇನು ದೊಡ್ಡ ವಿಷಯವಲ್ಲ. ಇಂಥ ದೊಬ್ಬಿದ ಹೆಣ್ಣಿಗೆ ಈ ರಸಿಕ ರವಿರಾಜ ಪಾಠ ಕಲಿಸಿದ್ದ ನನ್ನ ಮೇಲೆ ಇಂಥ ಥರ್ಡ್ ಕ್ಲಾಸ್ ಏನು ವಿಷಯ? ನಡಿ, ಸಮಯ ಆಯ್ತು, ಹೋಗೋಣ.
ಬನ್ನಿ ರವಿ, ಹೋಗೋಣ.